ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಜೆಗೆ ಏನಾಯಿತು ನೋಡೋಣ ಬನ್ನಿ. Krishna ಎದುರುಕೊಂಡು ಅಮ್ಮ ಅಪ್ಪ ಅಂತ ಕಿರಿಸಿದಾಗ ಅವರಿಬ್ಬರು ಅಲ್ಲಿಗೆ ಬರ್ತಾರೆ. ಜೀವ ಮತ್ತು Rachana ರೂಮಿಗೆ ಬಂದಾಗ, ಏನಾಯಿತು ಬೇಬಿ, ಯಾಕೆ ಎದುರ್ಕೊಂಡಿದ್ದೆ ಅಂದಾಗ, ನಮ್ಮತ್ತೆ ಆ ಗೊಂಬೆನ ನೋಡಿದೆ ಅಂತ ಹೇಳ್ತಾಳೆ. ಆಗ ಜೀವ ಕೂಡ ಹೇಳ್ತಾನೆ, ನಾನೆಲ್ಲೋ ಆ ಗೊಂಬೆನ ನೋಡಿದ್ದೀನಿ, ಎಲ್ಲಿ ಅಂತ ನಂಗೆ ಗೊತ್ತಾಗ್ತಿಲ್ಲಲ್ಲ ಅಂತ ಜೀವ ಹೇಳ್ತಾನೆ. ಅದಕ್ಕೆ ರಚನಾಗೆ Krishna ನೀವಿಬ್ಬರು ಎಲ್ಲಿ ಹೋಗಿದ್ರಿ ಅಂತ ಕೇಳಿದಕ್ಕೆ Rachana ಮತ್ತು ಜೀವ ಇಲ್ಲೇ ನಾವಿಬ್ಬರು ವಾಕಿಂಗ್ ಹೋಗಿದ್ವಿ ಅಂತ ಹೇಳ್ತಾರೆ. ಅದಕ್ಕೆ ಇಬ್ಬರು ಅದೇ ಸಮಯಕ್ಕೆ ವಾಕಿಂಗ್ ಅಂತ ಹೋಗಿದ್ದಕ್ಕೆ ಹೇಳಿದ್ರನ್ನೇ ಇಬ್ಬರು ಜಗಳ ಆಡೋದಕ್ಕೆ ಶುರು ಮಾಡ್ತಾರೆ. ಆಗ Krishna, ಅಯ್ಯೋ ಚಿಕ್ಕ ವಿಷಯಕ್ಕೂ ನೀವು ಜಗಳ ಆಡೋದಕ್ಕೆ ಶುರು ಮಾಡ್ತೀರಲ್ಲ, ಸ್ವಲ್ಪ ನಿಲ್ಲಿಸಿ ಅಂತ ಹೇಳ್ತಾಳೆ. ಆಗ ಅವರಿಬ್ಬರು ಸುಮ್ಮನಾಗ್ತಾರೆ. ಮತ್ತೆ ಸುಮ್ಮನಾಗಿ ಥರ ಹೇಳಿ ಮತ್ತೆ ಮಾತಿನ ವಾದಕ್ಕೆ ಸಿಗಾಕೊಂಡು ಮತ್ತೆ ಜಗಳ ಆಡೋದಕ್ಕೆ ಶುರು ಮಾಡ್ತಾರೆ. ಆಗ Krishna ಎಲ್ಲರೂ ಬಾಯಿ ಮುಚ್ಕೊಂಡು ಇಬ್ಬರು ಬಾಯಿ ಮೇಲೆ ಬೆರಳಿಟ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಇವನು Rachana ಜೀವನ ಆಡ್ಕೋತಿರ್ತಾಳೆ, ಜೀವ ರಚನನ ಆಡ್ಕೋತಿರ್ತಾಳೆ. ಕೃಷ್ಣನಿಗೆ ಕೋಪ ಬಂದು, ನೀವಿಬ್ಬರು ಹಿಂಗೆ ಆಡ್ತಾ ಇರ್ತಾರೋ ಇಲ್ಲ ನಾನು ಹೇಳ್ದಂಗೆ ಬಾಯಿ ಮುಚ್ಕೊಂಡು ನಿಂತ್ಕೋತಿರೋ ಅಂತ Krishna ಬೈತಾಳೆ. ಆಗ ಇಬ್ಬರು ಬಾಯಿ ಮೇಲೆ ಬೆರಳಿಟ್ಕೊಂಡು ಸುಮ್ಮನೆ ನಿಂತ್ಕೋತಾರೆ. ಹಾಗೆ ನಿಂತ್ಕೊಂಡು ಅವರಿಬ್ಬರು ಏನೂ ಮಾತಾಡ್ದಲ್ಲೇ Krishna ಮಾತ್ರ ಮಾತಾಡ್ತಾಳೆ. ನೀವಿಬ್ಬರು ಹಿಂಗೆ ಜಗಳ ಆಡ್ತಾಯಿದ್ರೆ ಒಳ್ಳೆ ಚಿಕ್ಕ ಮಕ್ಳ ಥರ ಆಡ್ತಿರಲ್ಲ ಅಂತ Krishna ರಚನನ ಜೀವನ ಬೈತಿರ್ತಾರೆ. ಇಲ್ಲಿ ಬೆಳಕಾಗ್ತಿದ್ದಂಗೆ Rachana ಕೃಷ್ಣನ ರೆಡಿ ಮಾಡಿ ಕನ್ನಡಿ ಮುಂದೆ ಬರ್ತಾಳೆ. ಆಗ ಜೀವ ರೂಮಿಗೆ ಬಂದಾಗ ಎಲ್ಲಿಗೆ ರೆಡಿಯಾಗಿದ್ದೀರಾ ಅಂತ ಕೇಳ್ತಾನೆ. ಆಗ Krishna ಹೇಳ್ತಾಳೆ, ನಾವು ರೀಲ್ಸ್ ಮಾಡೋಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ Krishna ಹೇಳ್ತಾಳೆ. ಆಗ ಜೀವ, ಹೊರಗಡೆ ಹೋಗ್ತಾಯಿದ್ದೀರಾ ಏನ್ರಿ ನಿಮಗೆ, ಅವರು ಒಳಗಡೆ ಹೋಗ್ತಾಯಿದ್ದೀನಿ ಅಂತ ಅಂದಾಳೆ, ನಿಮ್ಮ ಮಕ್ಕಳು ಸೇಫ್ಟಿ ಅನ್ನೋದು ನಿಮ್ಗೆ ಗೊತ್ತಿಲ್ವಾ, Rachana ನೀವು ಎಂತ ಕೇರ್ಲೆಸ್ ಆಗ್ತಿರಲ್ಲ ಅಂತ ಹೇಳಿ ಬೈಯೋದಕ್ಕೆ ಶುರು ಮಾಡ್ತಾನೆ. ಆಗ Krishna ಹೇಳ್ತಾಳೆ, ಬೇಬಿ ನಾನು ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ದು ಮನೆಯಿಂದ ಹೊರಗಡೆ ಅಲ್ಲ, ಇಲ್ಲೇ ಮನೆ ಒಳಗಡೆನೇ ಹೊರಗಡೆ ಇರೋದು ಅಂತ ಹೇಳ್ತಾಳೆ. ಆವಾಗ Rachana ನೋಡಿದ್ರ ನನಗೆ ಬೈತಿರಲ್ಲ ಕೇರ್ಲೆಸ್ ಅಂತ, ಸುಮ್ಮನೆ ತಿಳ್ಕೊಳ್ದಲ್ಲೇ ಮಾತಾಡ್ತಿರಲ್ಲ ಅಂತ Rachana ಜೀವನ್ ಕಡೆ ನೋಡ್ತಾ ಹೇಳ್ತಾಳೆ. ಆಗ ಜೀವ, ಅಯ್ಯೋ ಸಾರಿ ತಪ್ಪಾಯಿತು ಅಂತ ಹೇಳ್ತಾನೆ. ಅದನ್ನು ನೋಡಿ ಕೃಷ್ಣನಿಗೆ ಖುಷಿಯಾಗತ್ತೆ. ಖುಷಿಯಿಂದ ಅವರಿಬ್ಬರು ಇರೋದನ್ನು ನೋಡಿ ಕೃಷ್ಣನು ಖುಷಿ ಪಡ್ತಾಳೆ. ಸರಿ ಆಯಿತು ನಾನು ಹೋಗ್ತೀನಿ ಅಂತ ಹೇಳಿ Krishna ಹೊರಡ್ತಾಳೆ. ಆಗ ಜೀವ ಹೇಳ್ತಾನೆ, ಬೇಬಿ ನಾನು ಬರ್ತೀನಿ ನಿನ್ನ ಜೊತೆ ಅಂತ ಹೇಳಿ ಅಲ್ಲಿಗೆ ಹೋಗ್ತಾನೆ. ಅಷ್ಟರಲ್ಲಿ ಜೀವ Krishna ಹೊರಗೆ ಹೋಗ್ತಾಳೆ. Rachana ನನ್ನ ನಿಲ್ಲಿಸಿ, ನೀವೆಲ್ಲಿ ಹೋಗ್ತೀರಾ, ನಿಂತ್ಕೊಳ್ಳಿ, ಅವಳು ಇಲ್ಲೇ ಇರ್ತಾಳೆ, ಎಲ್ಲೂ ಹೋಗಲ್ಲ ಅಂತ ಹೇಳ್ತಾಳೆ. ನನ್ನನ್ನೇ ಬೈತೀರಾ ಅಂತ ಹೇಳಿ ಅವನ ಕಿವಿ ಹಿಂಡಿ ಅವನಿಗೆ ಕೇಳೋದಕ್ಕೆ ಹೋಗ್ತಾಳೆ. ಆಗ ಜೀವಂಗೆ ಪ್ರೀತಿ ಬಂದು ರಚನಾನ ತಪ್ಕೋತಾನೆ. ತಪ್ಕೊಂಡಾಗ Rachana ತಪ್ಕೊಳ್ಳೋದಕ್ಕಾಗಲ್ಲ, ಯಾಕೆಂದ್ರೆ ಅವಳ ಕೈಯಿಂದ ಸಂಪೂರ್ಣವಾಗಿ ವಾಸಿ ಆಗಿರಲ್ಲ. ಆಗ ಏನ್ರಿ ಮಾಡ್ತಿದ್ದೀರಾ ನೀವು ಅಂತ ಕೇಳಿದಾಗ, ಇಲ್ಲ ನನಗೆ ಭಯ ಆಗ್ತಾಯಿದೆ, ಅದಕ್ಕೆ ನಂಗೊಂದು ಉಮ್ಮ ಕೊಟ್ಟರೆ ನಾನು ಇಲ್ಲಿಂದ ಹೋಗ್ತೀನಿ ಅಂತ ಜೀವ ಹೇಳ್ತಾನೆ. ಉಮ್ಮನ, ಉಮ್ಮ ಅಂದರೆ ಏನ್ರಿ ಅಂತಂದಾಗ, ಉಮ್ಮ ಅಂದರೆ ಮುತ್ತು ಅಂತ ಹೇಳ್ತಾನೆ. Rachana ಅದನ್ನು ಕೇಳಿ ನಾಚ್ಕೋತಾಳೆ. ಇಲ್ಲಿ ಪದ್ಮಜ ಅವಳು ಪೆನ್ ಪೇಪರ್ ತೊಗೊಂಡು ನನಗೆ ರಾತ್ರಿ ಆದರೆ ಈ ಸೌಂಡ್ ಕೇಳೋಕ್ಕೆ ಭಯ ಆಗತ್ತೆ ಅಂತ ಹೇಳಿ ಬರೀತಿರ್ತಾಳೆ. ಅಷ್ಟರಲ್ಲಿ ದೇವಿ ದೊಡ್ಡಮ್ಮಂಗೆ ತಿಂಡಿ ತಿನ್ಸೋಕ್ಕೆ ಅಂತ ರೂಮಿಗೆ ಕೆಲಸದವಳ ಜೊತೆ ಬರ್ತಾಳೆ. ಕೆಲಸದವಳ ಜೊತೆ ಬಂದು, ನಾನು ಹೇಳ್ದಂಗೆ ಎಲ್ಲ ನೋಡ್ಕೋಬೇಕು, ಯಾರು ಅವರು ರೂಮಿಂದ ಹೊರಗೆ ಹೋಗದೆ ಹೋದಂಗೆ ನೋಡ್ಕೊ, ನಾನು ಹೋದಾಗ ನೀನು ಬಂದು ರೂಮ್ನೆಲ್ಲ ಕ್ಲೀನ್ ಮಾಡಿ ವಾಪಸ್ ಹೊರಗೆ ಬರಬೇಕು ಅಂತ ಹೇಳಿ ಅವಳನ್ನ ಕರ್ಕೊಂಡು ಒಳಗೆ ಹೋಗ್ತಾಳೆ. ಒಳಗೆ ಹೋಗೋಷ್ಟರಲ್ಲಿ ಪದ್ಮಜ ಮೆನ್ನುನೆಲ್ಲ ಬರೆದು ಆ ಚೀಟಿನ ಕೈಯಲ್ಲಿ ಇಟ್ಕೊಂಡಿರ್ತಾಳೆ. ದೇವಿ ಬರೋದನ್ನು ನೋಡಿ ಗೊತ್ತಾಗಿ ಆ ಚೀಟಿನ ಸೋಫಾಯಿಂದ ಬಿಟ್ಬಿಡ್ತಾಳೆ. ಸೋಫಾಯಿಂದ ಬಿಟ್ಟು ಮಾಮೂಲಿ ಅವಳು ಹೇಗೆ ಕೂತ್ಕೋತಿದ್ಲೋ ಹಾಗೆ ಹಾಗೆ ಕೂತ್ಕೋತಾಳೆ. ಇಲ್ಲಿ ದೇವಿ ಬಂದು ಏನು ಮಾಡ್ತಿದ್ರಿ ದೊಡ್ಡಮ್ಮ ಅಂತ ಕೇಳಿದಾಗ, ನನಗೆ ಯಾಕೋ ತಲೆ ನೋವ್ತಾ ಇದೆ ಅಂತ ಹೇಳಿ ಪದ್ಮಜ ನಾಟಕ ಆಡೋದಕ್ಕೆ ಶುರು ಮಾಡ್ತಾಳೆ. ಸರಿ ಆಯಿತು ಬನ್ನಿ, ನೀವು ತಿಂಡಿ ತಿನ್ಬನ್ನಿ ಅಂತ ಹೇಳಿ ಕರ್ಕೊಂಬಂದು ಅವ್ರ ದೊಡ್ಡಮ್ಮನ ಕೂರಿಸ್ಕೊಂಡು ತಿಂಡಿ ತಿನ್ನಿಸ್ತಾ ಇರ್ತಾಳೆ. ತಿಂಡಿ ತಿನ್ನಿಸ್ಬೇಕಾದ್ರೆ ದೇವಿ ಹೇಳ್ತಾಳೆ, ತಿನ್ನಿ, ನೀವು ಅವತ್ತು ರೂಮಿಂದ ಹೆಂಗೆ ಹೊರಗೆ ಬಂದ್ರಿ ಅಂತ ಕೇಳ್ತಾಳೆ. ಅದಕ್ಕೆ ಪದ್ಮಜ, ನಂಗೆ ಗೊತ್ತಿಲ್ಲ ನಾನು ಹೆಂಗೆ ರೂಮಿಂದ ಹೊರಗೆ ಬಂದೆ ಅಂತ ಹೇಳ್ತಾಳೆ. ನನಗೆ ಯಾರು ಬಂದು ಬಾಗಿಲು ತೆಗೆದ್ರ, ನೀವೇ ಬಂದ್ರಾ ಅಂತ ದೇವಿ ಕೇಳ್ತಾಳೆ. ಅದಕ್ಕೆ ಪದ್ಮಜ, ಇಲ್ಲ ನಂಗೆ ಗೊತ್ತಿಲ್ಲ ಹೆಂಗೆ ಹೊರಗೆ ಬಂದೆ ಅಂತ, ಬಾಗಿಲು ಯಾರು ತೆಗೆದಿದ್ದು ಅಂತಲೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದೇ ದೇವಿ, ನಾನು ಹಿಂಗೆ ಸಿಟ್ಟು ಮಾಡ್ಕೊಂಡು ನಾನು ಕೇಳೋಂಗೆ ಮಾಡಬೇಡಿ ದೊಡ್ಡಮ್ಮ, ನನಗೆ ಕೇಳೋದಕ್ಕೆ ಉತ್ತರ ಕೊಡಿ, ನಿಮ್ಗೆ ತಿಂಡಿ ತಿನ್ನಿಸೋ ಅಂತ ಹಣೆ ಬರ ನನಗೆ, ತಿನ್ನಿ ಅಂತ ಹೇಳಿ ಅವಳಿಗೆ ತಿನ್ನಿಸ್ತಾ ಇರ್ತಾಳೆ. ಆಗ ಪದ್ಮಜ ಕೇಳ್ತಾಳೆ, ಅಲ್ಲ ದೇವಿ, ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಒಂಥರ ಇರ್ತೀಯ, ಆಮೇಲೆ ರಾತ್ರಿ ಆಗ್ತಿದ್ದಂಗೆ ಇನ್ನೊಂದು ಥರ ಆಡ್ತೀಯ, ನೀನು ಹಂಗೆ ಬಂದು ಸೌಂಡ್ ಮಾಡೋದು ನಂಗೆ ಭಯ ಆಗುತ್ತೆ ಅಂತ ಪದ್ಮಜ ಹೇಳ್ತಾಳೆ. ಇಲ್ಲಿ ಅವ್ರು ಕೆಲಸ ಮಾಡೋ ಕಾರ್ಮಿಕರೆಲ್ಲ ಬಂದು ಮನೆ ಮುಂದೆ ಧರಣಿ ಕೂರೋದಕ್ಕೆ ಅಂತ ಬರ್ತಾರೆ. ನಮಗೆ ನ್ಯಾಯ ಬೇಕು ಅಂತ ಹೇಳಿದಾಗ ಅಲ್ಲಿಗೆ ರಾಣ ಮತ್ತು ಕಪಿಲ್ ಇಬ್ಬರು ಬರ್ತಾರೆ. ಇಬ್ಬರು ಬಂದು ಏನು ನಿಮ್ಮ ಸಮಸ್ಯೆ ಅಂತ ಕೇಳಿದಾಗ ಎಲ್ಲರೂ ಹೇಳ್ತಾರೆ, ನೀವು 2 ತಿಂಗಳಿಂದ ನಮಗೆ ಸಂಬಳ ಕೊಟ್ಟಿಲ್ಲ, ಸಂಬಳ ಕೊಡ್ದಿಲ್ಲ ಕಾರಣಕ್ಕೆ ನಮ್ಮ ಕೆಲಸ ಮಾಡೋದು ಹೇಗೆ, ನಮಗೂ ನಮ್ಮದೇ ಆದ ಕಷ್ಟ ಅಂತಿರುತ್ತೆ, ನಾವು ಈ ಸಂಬಳನೇ ನಂಬ್ಕೊಂಡು ಕೆಲಸ ಮಾಡ್ತಿರ್ತೀವಿ, ನೀವು ಬಂದಾಗೆಲ್ಲ ಏನಾದ್ರು ಒಂದು ಜವಾಬ್ ಹೇಳಿ ವಾಪಸ್ ಕಳಿಸ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅದಕ್ಕೆ ರಾಣ ಹೇಳ್ತಾನೆ, ನಿಮಗೆಲ್ಲ ಸಂಬಳ ಕೊಡಲ್ಲ, ಈಗಲೇ ಕೊಡೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಆ ಸಿಟ್ಟು ಬಂದು ಕಪಿಲ್ ಅವ್ರ ಮೇಲೆ ಕೈ ಮಾಡೋದಕ್ಕೆ ಹೋಗ್ತಾನೆ. ಇಲ್ಲಿ Rachana ಮತ್ತು ಜೀವ ಇಬ್ಬರು ಬರ್ತಾರೆ. ಬಂದು ಇದೇನಿದು ಇಷ್ಟೊಂದು ಸೌಂಡ್ ಕೇಳಿಸ್ತಾ ಇದೆಯಲ್ಲ ಅಂತ ಕೇಳೋಕ್ಕೂ ಮುಂಚೆ ಜೀವ ನಂಗೊಂದು ಜೀವ ಕೇಳಿಸ್ತಾ ಇದೆಯಲ್ಲ, ಯಾರಿದು ಕಿರ್ಚಾಡ್ತಾ ಇದ್ದರು, ರಾಣನ್ ವಾಯ್ಸ್ ಇದೆಯಲ್ಲ ಅಂತ Rachana ಹೇಳ್ತಾಳೆ. ಇಲ್ಲಿ ದೇವಿ ಅವ್ರ ದೊಡ್ಡಮ್ಮ ದೇವಿಗೆ ಹೇಳಿದ್ದನ್ನು ಕೇಳಿ, ನನಗೆ ದೊಡ್ಡಮ್ಮ ನಾನು ನಂಗೆ ಆಗೋದಕ್ಕೆ ಆಗೋಗಿ ನೀವೇ ಮಾಡಿದ್ದೀರಲ್ಲ, ನೀವು ನಿಮ್ಮ ಜೊತೆಗೆ ನಿಮ್ಮ ಗಂಡ ನಿಮ್ಮ ಮಕ್ಕಳೆಲ್ಲ ನಾನು ಹಿಂಗೆ ಆಗೋದನ್ನು ಕಾಯ್ತಿದ್ರಿ ಅನಿಸುತ್ತೆ, ನನ್ನನ್ನು ಹೀಗೆ ಮಾಡಿ ಕೂರಿಸಿದ್ದೀರಾ ಅಂತ ದೇವಿ ಹೇಳ್ತಾಳೆ. ನನಗೆ ಭಯ ಆಗುತ್ತೆ ದೇವಿ, ನೀನು ನಂಗೆ ಮಾಡಬೇಡ ಅಂತ ದೊಡ್ಡ ಪದ್ಮಜ ಹೇಳ್ತಾಳೆ. ಅದಕ್ಕೆ ದೇವಿ ವಿಕಾರವಾಗಿ ನಗ್ತಾ ಹೇಳ್ತಾಳೆ, ನಾನು ಇರೋದೇ ಹೀಗೆ, ನಾನು ಮಾಡೋದೇ ಹೀಗೆ, ನಾನು ಮಾಡಿದ್ದನ್ನು ನೀವು ಅನುಭವಿಸ್ಲೇಬೇಕು, ಏನು ಮಾಡೋದು, ನೀವು ಅನುಭವಿಸೋಂಥ ಪರಿಸ್ಥಿತಿಲಿದ್ದೀರಾ, ಅನುಭವಿಸಿ ದೊಡ್ಡಮ್ಮ ಅಂತ ದೇವಿಯವ್ರ ದೊಡ್ಡಮ್ಮಂಗೆ ಹೇಳ್ತಾಳೆ.
ದೊಡ್ಡಮ್ಮ ಹೆದರ್ಕೊಂಡು ತಿಂಡಿನ ತಿಂತಿರ್ತಾಳೆ. ಹಾಗೆ ದೇವಿ ತಿಂಡಿ ತಿನ್ಸಾದ್ಮೇಲೆ ಆ ಪ್ಲೇಟ್ನ ಕೆಳಗಿಡೋದಕ್ಕೆ ಹೋಗ್ತಾಳೆ. ಅಲ್ಲಿ ಕೆಳಗಿಡ್ಬೇಕಾದ್ರೆ ಪದ್ಮಜ ಬರೆದಿದ್ದ ಲೆಟ್ರ್ ಮೇಲೆ ಅದನ್ನು ತಟ್ಟೆನ ಇಡ್ತಾಳೆ. ತಟ್ಟೆನ ಇಟ್ಟಾದ್ಮೇಲೆ ದೊಡ್ಡಮ್ಮ ನೀವು ಹುಷಾರು, ಬನ್ನಿ ಮಲ್ಕೊಳ್ಳಿ ಅಂತೇಳಿ ಅವಳನ್ನ ಕರ್ಕೊಂಬಂದು ಬೆಡ್ ಮೇಲೆ ಮಲಗಿಸ್ತಾಳೆ. ಅಷ್ಟರಲ್ಲಿ ಅವಳು ಕೆಲಸದವಳಿಗೆ ಆಯಿತಾ ನೀನು ಕ್ಲೀನ್ ಮಾಡಿದ್ದು, ಬಾ ಹೋಗೋಣ ಅಂತೇಳಿ ಕರ್ಕೊಂಡು ಆಚೆ ಬರ್ತಾಳೆ. ಆಗ ಆ ತಟ್ಟೆಗೆ ಪದ್ಮಜ ಬರೆದಿದ್ದ ಚೀಟಿ ಅಂಟ್ಕೊಂಡಿರತ್ತೆ. ಇಲ್ಲಿ ರಚನಾ ಮತ್ತು ಜೀವ ಇದು ಯಾರು ಕಿರ್ಚಾಡ್ತಿದ್ದಾರೆ, ಈಗ ನೀವು ಹೋಗಿ ನೋಡ್ತೀರಾ ನಾನು ನೋಡ್ಲಾ ಅಂತ ರಚನಾ ಕೇಳ್ತಾಳೆ. ಅದಕ್ಕೆ ಜೀವ ಸರಿ ಸರಿ ಆಯಿತು, ನಾನೇ ಹೋಗಿ ನೋಡ್ತೀನಿ ಏನು ಅಂತ, ಆದರೆ ಯಾಕೋ ಹೋಗೋಕ್ಕೆ ಶಕ್ತಿನೇ ಇಲ್ವಲ್ಲ ಅಂತ ಹೇಳ್ತಾನೆ. ಶಕ್ತಿ ಇಲ್ವಾ, ಯಾಕೆ ನೀವು ಇನ್ನೂ ತಿಂಡಿ ತಿಂದಿಲ್ವಾ, ಸುಸ್ತಾಗ್ತಿದೆಯಾ ಅಂತ ರಚನಾ ಕೇಳ್ತಾಳೆ. ಅದಕ್ಕೆ ನಾನು ತಿಂಡಿ ಬಗ್ಗೆ ಹೇಳ್ತಾಯಿಲ್ಲ, ನನಗೆ ಒಂದು ಉಮ್ಮ ಕೊಟ್ಟರೆ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಓ ಸಾಹೇಬ್ರಿಗೆ ಇದು ಬೇರೆ ಬೇಕಾ ಅಂತ ರಚನಾ ಕೇಳ್ತಾಳೆ. ಅದಕ್ಕೆ ಜೀವ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಶಕ್ತಿ ಬರ್ತಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಅದೆಲ್ಲ ನಾಟಕ ಬೇಡ, ಹೋಗಿ ಅದೇನಾಗ್ತದೆ ಫಸ್ಟು ನೋಡಿ ಅಂತ ಹೇಳ್ತಾಳೆ. ಜೀವ ನಾನು ಹೋಗ್ತೀನಿ ಅಂತ ಹೇಳಿ ನೋಡೋಕೆ ಹೋಗ್ತಾನೆ. ಅವನು ಹೋಗಾದ್ಮೇಲೆ ರಚನಾ ನಾಚ್ಕೊಂಡು ಅವ್ನು ಕೇಳಿದ್ದನ್ನು ಖುಷಿ ಪಡ್ತಾ ಫೀಲ್ ಮಾಡ್ಕೋತಾ ಇರ್ತಾಳೆ. ಇಲ್ಲಿ ಕೃಷ್ಣ ಮತ್ತು ಅವನ ಫ್ರೆಂಡ್ ಇಬ್ಬರು ಆಟ ಆಡ್ತಾ ಇರ್ತಾರೆ. ಆಟ ಆಡ್ಬೇಕಾದ್ರೆ ಅದೇ ಸಮಯಕ್ಕೆ ಪದ್ಮಜನ್ ರೂಮಿಂದ ಅವಳು ಆಚೆ ಬರ್ತಾಳೆ. ಆಚೆ ಬಂದು ಆ ಲೆಟ್ರ್ ಕೆಳಗೆ ಬಿದ್ದಿರೋದನ್ನು ಆಟ ಆಡ್ಬೇಕು ಕೈ ತಗಲಿಸ್ತಾಳೆ. ಆಗ ಲೆಟ್ರ್ ಕೆಳಗೆ ಬೀಳುತ್ತೆ. ಲೆಟ್ರ್ ಕೆಳಗೆ ಬಿದ್ದಾಗ ಇದನ್ನು ಕೃಷ್ಣನ ಫ್ರೆಂಡ್ ಲೆಟ್ರನ್ನ ತೊಗೊಂಡು, ಇದೇ ಈ ಲೆಟ್ರ್ ನಿಮ್ಮದಾ, ನೀವು ನಿಮ್ದೇನಾರ ಈ ಲೆಟ್ರ್ ಅಂತ ಕೇಳಿ ಹೋಗ್ತಾಳೆ. ಆಗ ಅವಳು ಈ ಲೆಟ್ರ್ ನೀವು ಯಾವ ಲೆಟ್ರ್ ಇದು, ಇದು ಯಾರು ಬರ್ದಿರೋದು ಅಂತ ಕೇಳ್ತಾಳೆ. ಆಗ ಕೆಲಸದವಳಿಗೆ ಈ ಲೆಟ್ರ್ ನಿಮ್ಮದಾಗಿದ್ದರೆ ಹೇಳಿ ಅಂತ ಕೃಷ್ಣ ಕೇಳ್ತಾಳೆ. ಆ ಲೆಟ್ರನ್ನೇ ಕೆಲಸದವಳು ದುರ್ಗುಟ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿ ಹೊರಗಡೆ ಕಪಿಲ್ ಅವ್ರ ಮೇಲೆ ಕೈ ಮಾಡ್ಬೇಕಾದ್ರೆ ರಚನಾ ಕಳಿಸಿರ್ತಾಳಲ್ಲ, ಆಗ ಜೀವ ಬಂದು ಏನು ಮಾಡ್ತಿದ್ದೆ ಕಪಿಲ್, ನೀನು ಅವ್ರ ಮೇಲೆ ಕೈ ಮಾಡಿದ್ರೆ ಎಷ್ಟು ಮಟ್ಟಕ್ಕೆ ಸರಿ ಇದೆ, ಹಾಗೆಲ್ಲ ಕೈ ಮಾಡಬಾರ್ದು, ಅವರು ನಮ್ಮ ಕೆಲಸದವರು, ಕೆಲಸ ಮಾಡೋಕ್ಕಷ್ಟೇ ಇರೋದಲ್ಲ, ಅವರೆಲ್ಲ ನಮ್ಮ ಮನೆಯವರು ಅಂತ ಹೇಳ್ತಾನೆ. ಎಲ್ರಿಗೂ ಕೈ ಮುಗಿದು ಏನು ನಿಮ್ಮ ಕಷ್ಟ ಅಂತ ಜೀವ ಕೇಳ್ತಾನೆ. ಆಗ ಕೆಲಸದವರೆಲ್ಲರೂ ಚಿಕ್ಕ ಯಜಮಾನ್ರೆ ನಮಗೆಲ್ಲ ಸಂಬಳ ಕೊಟ್ಟು 2 ತಿಂಗಳಾಗಿದೆ, ಇವರೆಲ್ಲರೂ ಸಂಬಳ ಕೇಳಿದ್ರೆ ಕೊಡಲ್ಲ ಅಂತ ಅಂತಾರೆ, ಅದು 2 ತಿಂಗಳಿಂದ ಇವ್ರು ಸಂಬಳ ಕೊಡ್ದಲೇ ನಮ್ಮ ಕಷ್ಟ ಯಾರಿಗೆ ಹೇಳಬೇಕು, ಮಕ್ಕಳು ಫೀಸ್ ಕಟ್ಟಿಲ್ಲ, ಮನೆ ಬಾಡಿಗೆ ಕಟ್ಟಿಲ್ಲ, ಇದೆಲ್ಲ ಇರಬೇಕಾದ್ರೆ ನಾವು ಹೇಗೆ ಯಾರ ಹತ್ರ ಹೋಗಿ ಕೇಳಬೇಕು? ಅದೇ ದೊಡ್ಡ ಯಜಮಾನ್ರು ಇದ್ದಾಗ ನಮಗೆಲ್ಲನೂ ಸರಿಯಾಗಿ ಕೊಡ್ತಾಯಿದ್ರು, ಸರಿಯಾಗಿ ನೋಡ್ಕೋತಿದ್ರು, ಇವಾಗ ಯಾವುದು ನಮಗೆ ಬರ್ತಾಯಿಲ್ಲ ಅಂತ ಜೀವಂಗೆ ಹೇಳ್ತಾರೆ. ಜೀವ ಹೇಳ್ತಾನೆ, ಸರಿ ಆಯಿತು, ಇದೊಂದು ಸಲ ಕ್ಷಮಿಸ್ಬಿಡಿ, ನಮ್ಮಿಂದ ತಪ್ಪಾಗಿದೆ, ನಿಮ್ಗೆ ಕೊಡಬೇಕಾಗಿರೋ ಸಂಬಳನೆಲ್ಲ ನಿಮಗೆ ವಾಪಸ್ ಕೊಡ್ತೀವಿ ಅಂತ ಜೀವ ಹೇಳ್ತಾನೆ. ಇದೇ ಥರ ನಮಗೆ ಪ್ರತಿ ಸಲನೂ ಹೇಳ್ತಿದ್ದೀರ, ನಮಗೂ ಕೇಳಿ ಕೇಳಿ ಸಾಕಾಗಿದೆ, ಪ್ರತಿ ಸಲ ಬಂದಾಗಲೂ ಇದೇ ಥರ ಜಾಬ್ ಕೊಟ್ಟು ಕಳಿಸ್ತಾ ಇದ್ದಾರೆ ಅಂತ ಕಾರ್ಮಿಕರು ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ಇಲ್ಲ, ಇದು ನಮ್ಮ ಕಂಪನಿ ರೆಪ್ಯುಟೇಷನ್ ಪ್ರಶ್ನೆ, ಇಲ್ಲಿ ಏನೂ ಆಗೋದಿಲ್ಲ, ನಾನು ಹೇಳ್ತಾ ಇದ್ದೀನಲ್ಲ ಅಂತ ಹೇಳಿ ಕಪಿಲ್ನ ರಾಣನ ಜೀವ ಕೇಳ್ತಾನೆ, ಯಾಕೆ ಇವ್ರಿನ್ನ ಸಂಬಳ ಕೊಟ್ಟಿಲ್ಲ ಅಂತ. ಆಗ ರಾಣ ಹೇಳ್ತಾನೆ, ಇದು ನನ್ ಆಫ್ your business, ನಿಂಗಿದು ಬೇಕಾಗಿಲ್ಲ, ನೀನು ಇದನ್ನು ಕೇಳೋ ರೈಟ್ಸ್ ನಿಂಗಿಲ್ಲ ಅಂತ ರಾಣ ಜೀವಂಗೆ ಹೇಳ್ತಾನೆ. ಜೀವ ಅವರಿಬ್ಬರನ್ನು ದುರ್ಗುಟ್ಕೊಂಡು ನೋಡ್ತಿರ್ತಾನೆ. ಏನಾಗುತ್ತೆ ಕಾದು ನೋಡೋಣ.